ತೂಗು ಮಂಚದಲ್ಲಿ ಕೂತು ಮೇಘಶ್ಯಾಮ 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 ರಾಧೆಗಾತು.
ಅಶ್ವಥ್ ತೂಗು ಮಂಚ ಅನ್ನೋ ಕ್ಯಾಸೆಟ್ ಮಾಡಿದ್ರು.
ಆಹಾ.
ಅದರಲ್ಲಿ ಭಾಳ ಜನಪ್ರಿಯವಾದ ಹಾಡುಗಳಿದೆ. ಎಲ್ಲನೂ ಹಾಡ್ಬೋದಿತ್ತು, ಆದರೆ ಅದರ ಒಂದು ಹಾಡು ಮಾತ್ರ ಇವಾಗ ಹಾಡ್ತಾಳೆ, ತೂಗು ಮಂಚದಲ್ಲಿ ಕೂತು. ಅದನ್ನು ಅಫ್ಕೋರ್ಸ್ ಅದನ್ನು ಹೇಳಬೇಕಾಗಿಲ್ಲ. ಅಶ್ವಥ್ ಅವರ ಅತ್ಯುತ್ತಮ ಕಾಂಪೋಸಿಷನ್ಸಲ್ಲಿ ಒಂದು, ಮತ್ತು ವೆಂಕಟೇಶ್ ಮೂರ್ತಿಯ ಅತ್ಯುತ್ತಮ ಗೀತೆಗಳಲ್ಲಿ ಕೂಡ ಒಂದು. ಇದರ ಬಗ್ಗೆ ಅಂತೂ ರವಿ ಬೆಳಗೆರೆ ಅದೆಷ್ಟು ಮಾತಾಡಿದ್ದಾರೆ ಅಂದರೆ, ರವಿ ಬೆಳಗೆರೆ ಭಾಳ ಇಷ್ಟವಾದಂಥ ಹಾಡಾಗಿತ್ತು. ಇದು ಬಗ್ಗೆ ಭಾಳ ಚೆನ್ನಾಗಿ ವ್ಯಾಖ್ಯಾನ ಮಾಡ್ತಿದ್ರು ಕೂಡ ಅವರು. ಸೊ ಬರೀ ಒಂದು ಒಂದು ಪ್ರೇಮ ಒಂದು ಪ್ರೇಮ ಗೀತೆಯನ್ನು ಹೇಗೆ ಭಾಳ ದಿವ್ಯದ ಮಟ್ಟಕ್ಕೆ, ಅಧ್ಯಾತ್ಮದ ಮಟ್ಟಕ್ಕೆ ತೊಗೊಂಡೋಗ್ಬಿಡ್ತಾರೆ ವೆಂಕಟೇಶ್ ಮೂರ್ತಿ ಅಂತ ಹೇಳ್ತಾ ಇದ್ದಾರೆ ಇದನ್ನು. ನಿಮ್ಗೆ ಗೊತ್ತಿರೋ ಹಾಗೆ ಇದು ಚಲನಚಿತ್ರಕ್ಕೂ ಬಂದು ಭಾಳ ಪ್ರಸಿದ್ಧವಾಗಿರುವಂಥ ಗೀತೆ. ಅದನ್ನು ಈಗ ಪಲ್ಲವಿ ಹಾಡ್ತಾರೆ.
ತೂಗು ಮಂಚದಲ್ಲಿ ಕೂತು ಮೇಘಶ್ಯಾಮ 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 ರಾಧೆಗಾತು ಆಡುತ್ತಿಹನೋ ಏನೋ ಮಾತು, ರಾಧೆ ನಾಚುತ್ತಿದ್ದಳು ತೂಗು ಮಂಚದಲ್ಲಿ ಕೂತು ಮೇಘಶ್ಯಾಮ ರಾಧೆಗಾತು ಆಡುತ್ತಿಹನೋ ಏನೋ ಮಾತು, ರಾಧೆ ನಾಚುತ್ತಿದ್ದಳು ಸೆರಗ ಬೆರಳಿನಲ್ಲಿ ಸುತ್ತಿ ಜಡೆಯ ತುದಿಯ ಕೆನ್ನೆಗೊತ್ತಿ, ಸೆರಗ ಬೆರಳಿನಲ್ಲಿ ಸುತ್ತಿ ಜಡೆಯ ತುದಿಯ ಕೆನ್ನೆಗೊತ್ತಿ ಝುಮ್ಮುಗುಡುವ ಮುಖವ ನೆತ್ತಿ ಕಣ್ಣ ಮುಚ್ಚುತ್ತಿದ್ದಳು ತೂಗು ಮಂಚದಲ್ಲಿ ಕೂತು.
ಮುಖವ ಎದೆಯ ನಡುವೆ ಒತ್ತಿ ತೋಳಿನಿಂದ ಕೊರಳ ಸುತ್ತಿ ತುಟಿಯ ತೀಡಿ ಬೆಂಕಿ ಹೊತ್ತಿ ಅಮ್ಮನುಸಿರ ಬಿಟ್ಟಳು. ಮುಖವ ಎದೆಯ ನಡುವೆ ಒತ್ತಿ ತೋಳಿನಿಂದ ಬೆರಳ ಸುತ್ತಿ ತುಟಿಯ ತೀಡಿ ಬೆಂಕಿ ಹೊತ್ತಿ ಅಮ್ಮನುಸಿರ ಬಿಟ್ಟಳು. ಸೆರಗು ಜಾರುತ್ತಿರಲು ಕೆಳಗೆ ಬಾನು ಭೂಮಿ ಮೇಲೂ ಕೆಳಗೆ, ಸೆರಗು ಜಾರುತ್ತಿರಲು ಕೆಳಗೆ ಬಾನು ಭೂಮಿ ಮೇಲೂ ಕೆಳಗೆ, ಅಡರುತ್ತಿರುವ ಅಧರಗಳಿಗೆ ಬೆಳ್ಳಿ ಹಾಲ ಬಟ್ಟಲು. ತೂಗು ಮಂಚದಲ್ಲಿ ಕೂತು ಮೇಘ ಶ್ಯಾಮ ರಾಧೆಗಾತು ಆಡುತ್ತಿಹನು ಏನೋ ಮಾತು, ರಾಧೆ ನಾಚುತ್ತಿದ್ದಳು. ತೂಗು ಮಂಚದಲ್ಲಿ ಕೂತು. ಚಾಚುತ್ತಿರಲು ಅರಳಿದರಳು ಯಮುನೆಯೆಡೆಗೆ ಚಂದ್ರ ಬರಲು ಮೇಲೆ ತಾರೆಗಣ್ಣ ಹೊರಳು ಹಾಯಿ ದೋಣಿ ತೇಲಿ.
ಚಾಚುತ್ತಿರುವ ಅರಳಿದರಳು ಯಮುನೆಯೆಡೆಗೆ ಚಂದ್ರ ಬರಲು ಮೇಲೆ ತಾರೆ ಗಣ್ಣ ಹೊರಳು ಹಾಯಿ ದೋಣಿ ತೇಲಿತು ತನಗೆ ತಾನೇ ತೂಗು ಮಂಚ ತಾಗುತ್ತಿತ್ತು ದೂರದಂಚ ತನಗೆ ತಾನೇ ತೂಗು ಮಂಚ ತಾಗುತ್ತಿತ್ತು ದೂರದಂಚ ತೆಗೆಯೋ ಗರುಡ ನಿನ್ನ ಚುಂಚ ಹಾಲುಗಡಿಗೆ ಹೇಳಿತು ತೂಗು ಮಂಚದಲ್ಲಿ ಕೂತು ಮೇಘಶ್ಯಾಮ ರಾಧೆಗಾತು ತೂಗು ಮಂಚದಲ್ಲಿ ಕೂತು ಮೇಘಶ್ಯಾಮ ರಾಧೆಗಾತು ಆಡುತ್ತಿಹನೋ ಏನೋ ಮಾತು ರಾಧೆ ನಾಚುತ್ತಿದ್ದಳು ಸೆರಗ ಬೆರಳಿನಲ್ಲಿ ಸುತ್ತಿ ಜಡೆಯ ತುದಿಯ ಕೆನ್ನೆಗೊತ್ತಿ ಝುಮ್ಮುಗುಡುವ ಮುಖವ ನೆತ್ತಿ ಕಣ್ಣ ಮುಚ್ಚುತ್ತಿದ್ದಳು ತೂಗು ಮಂಚದಲ್ಲಿ ಕೂತು ತೂಗು ಮಂಚದಲ್ಲಿ ಕೂತು ತೂಗು ಮಂಚದಲ್ಲಿ ಕೂತು.